ಸಾಧಕರೇ, ಆಸ್ತಿಕ ಮಹಾಶಯ, ಈಗಾಗಲೇ ಬಹಳ ತಡ ಆಗಿದೆ. ನಾನು ಬೆಂಗಳೂರು ಹೋಗಿ ಮತ್ತೆ ಅಲ್ಲಿಂದ ನಾವು ಸ್ವಾಮಿಗಳು ಆ ಮಾಗಡಿ ಇನ್ನೊಂದು ಕಾರ್ಯಕ್ರಮ ಸಂಜೆ ಹೋಗ್ಬೇಕಾಗಿರೋದ್ರಿಂದ ಹೆಚ್ಚು ಮಾತುಗಳನ್ನ ಅಲ್ಲಿ ಬಳಸಕ್ ಹೋಗೋದಿಲ್ಲ. ಸುಮಾರು ಹತ್ತು ಕೋಟಿ ರೂಪಾಯಿ ಆ ವೆಚ್ಚದಲ್ಲಿ ಆ ಇವತ್ತು ಆ ಸಂಘದ ಕಾಮಗಾರಿ, ಆ ವಿದ್ಯಾರ್ಥಿ ನಿಲಯದ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ. ಬಹಳ ಸಂತೋಷದ ವಿಷಯ. ಮನೆ ಕೆಂಚಪ್ಪಗೌಡರು ಯಾವಾಗ ಅಧ್ಯಕ್ಷರಾದ್ರೂ ಕೂಡ ಆಗೆಲ್ಲ ಎಲ್ಲ ಜಿಲ್ಲೆಗಳನ್ನ ಸಮಾನವಾಗಿ ಕಂಡು ಅಲ್ಲೆಲ್ಲ ಐದು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಆ ಕಟ್ಟಡಗಳನ್ನ ಕಟ್ಟಿಸುವಂಥದ್ದು, ಜಾಗಗಳನ್ನ ತೆಗೆಯುವಂಥದ್ದನ್ನ ಮಾಡಿದ್ದಾರೆ. ಹಾಗೇನೆ ಕೋನರೆಡ್ಡಿಯವರು ಬಹಳಷ್ಟು ಕಡೆ ಈಗೆಲ್ಲ ಅರ್ಜಿ ಹಾಕಿ ಬಿಟ್ಟಿದ್ದಾರೆ. ಅವೆಲ್ಲ ಆದ್ರೆ ಅದು ಕೂಡ ನೂರಾರು ಕೋಟಿ ಆಸ್ತಿ ಆಗ್ತದೆ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ನಮ್ಮ ಪ್ರಭಾಕರಣ್ಣ ಈಗ ಹೇಳ್ತಾ ಇದ್ದಾರೆ, ಇದಾರ ಪ್ರಭಾಕರ್ ಹೋದ್ರ ಹೋದ್ರ ಅವ್ರು ಹೋದ್ಮೇಲೆ ಅವ್ರ ಹೆಸರು ಹೇಳ್ತಾ ಇದ್ರು, ಪ್ರಭಾಕರ್ ಹೇಳ್ತಾ ಇದ್ರು, ಇವರು ಸಂಘನ ಮಡಗಲ್ಲ ಸ್ವಾಮಿ, ಕೋಲಾರ ಭಾಷೆಯಲ್ಲಿ ಹೇಳ್ತಾ ಇದ್ರು, ಮಡಗಲ್ಲ ಸಂಘನ ಏನೋ ಒಂದು ಮಾಡಾಕ್ ಬಿಡ್ತಾರೆ ಅಂತ. ಅದಕ್ಕೆ ತಕ್ಕನಾಗಿ ಈಗಾಗಲೇ ಮತ್ತೆ ಅವಿಶ್ವಾಸ. ಏನ್ ರಮೇಶಣ್ಣ ಡಾಕ್ಟರ್ ಸೈನ್ ಹಾಕಿದ್ದಾರೆ ಅವಿಶ್ವಾಸಕ್ಕೆ. ಆ ಡಾಕ್ಟರ್ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ, ಮೆಡಿಕಲ್ ಕಾಲೇಜು ಅಧ್ಯಕ್ಷರಾಗಿ ತುಂಬಾ ಒಳ್ಳೆಯ ಕೆಲಸವನ್ನ ಮಾಡಿರುವಂತ ವ್ಯಕ್ತಿ ಡಾಕ್ಟರ್ ಡಿ ಕೆ ರಮೇಶ್ ಅವರು. ಆ ಸ್ವಾಮಿಗಳು ಹೇಳ್ತಾ ಇದ್ರು, ಬಹಳಷ್ಟು ವಿಷಯಗಳನ್ನ ಹೇಳ್ತಾ ಇದ್ರು, ಇದೆಲ್ಲ ಅತ್ಯಂತ ಚಿರಪರಿಚಿತರು. ಈ ಬೆಳವಣಿಗೆ ಅಂತ ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಸಾವಿರಾರು ಆ ಸಂಘಗಳಿಗೆ ನಾವು ಮಾರ್ಗದರ್ಶಕರಾಗಬೇಕು, ಆ ಶೋಷಿತ ಸಮುದಾಯಗಳಿಗೆ ನಾವು ಧ್ವನಿ ಆಗಬೇಕು, ಕೆಳ ಸಮುದಾಯಗಳನ್ನು ನಾವು ಮುಖ್ಯವಾಹಿನಿಗೆ ತರಬೇಕು. ನಾವೇ ಈ ತೆಂಬೆಳಗಾದ್ರೆ ಈ ರಾಜಕಾರಣಿಗಳಿಗಿನ ಕಡೆ ಆಗಿ ಆ ಒಂದು ಆರು ತಿಂಗಳು, ಮೂರು ತಿಂಗಳಿಗೂ, ವರ್ಷಕ್ಕೂ ಅವಿಶ್ವಾಸವನ್ನು ತಂದು ಇದು ಮಾಡಿದ್ರೆ ಬಹುಶಃ ಇದು ಬಯಲಾಟದ ಆ ವೇದಿಕೆ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಡಿ ಕೆ ಶಿವಕುಮಾರ್ ಅದನ್ನಾಗಲೇ ನೇರವಾಗಿ ಹೇಳಿದ್ದಾರೆ. ಹಿಂದೆನೆ ಅಡ್ಮಿನಿಸ್ಟ್ರೇಟರ್ ಆಗಿದ್ದನ್ನ ನಾವು ಅವಮಾನ ಅಂತ ಭಾವಿಸ್ತೇವೆ, ಆ ಅವಮಾನ ಅಂತ ಭಾವಿಸ್ತೇವೆ, ಆಗ್ಬಾರ್ದು. ಆ ನಮ್ಮ ಸಂಘ ಎಲ್ಲ ಸಂಘಗಳು ಕೂಡ ಮಾದರಿ ಆಗಬೇಕು. ನಾನು ಯಾವಾಗಲೂ ನಮ್ಮ ಕೆಂಚಪ್ಪಗೌಡರು ಮತ್ತು ಕೋನರೆಡ್ಡಿ ಅವ್ರಿಗೆ ಹೇಳ್ತಾ ಇರ್ತೀನಿ, ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಮೆಡಿಕಲ್ ಕಾಲೇಜು ಬಿಟ್ರೆ ಇನ್ನೊಂದು ಆ ಹೆಚ್ಚಿಗೆ ನೀವು ಕಾಲೇಜುಗಳನ್ನ ಮಾಡಲಿಲ್ವಲ್ಲ ಹಾಗೆ ಅಂತ. ಈ ಅವಧಿಯಲ್ಲಿ ಒಟ್ಟು ನಾಲ್ಕು ಕಾಲೇಜುಗಳನ್ನು ತಂದಿದ್ದಾರೆ. ಎರಡು ನರ್ಸಿಂಗ್ ಕಾಲೇಜು, ಒಂದು ಆಯುರ್ವೇದ ಮೆಡಿಕಲ್ ಕಾಲೇಜು, ಇನ್ನೊಂದು ಪ್ಯಾರಾ ಮೆಡಿಕಲ್ ಕಾಲೇಜಿನ ತಂದಿದ್ದಾರೆ. ಬಹಳ ಸಂತೋಷ. ಅವೆಲ್ಲ ಸಣ್ಣ ಸಣ್ಣ ಕಾಲೇಜುಗಳು. ನಾನು ಹೇಳಿದೆ, ಈ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿರುವಂತ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಅವರ ಹೆಸರಲ್ಲಿ ಆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ರಪ್ಪ. ಆ ನಿನ್ನೆ ಕೇಳಿದೆ ನಾನು, ಆ ರೆಡ್ಡಿ ಅವರು ಹೇಳ್ತಾ ಇದ್ರು ಏಳ್ನೂರ ಇಪ್ಪತ್ತೈದು ಕೋಟಿ ಮೂವತ್ತೆಂಟು ಏಳ್ನೂರ ಮೂವತ್ತೆಂಟು ಕೋಟಿ ನಿಮ್ಮ ದುಡ್ಡಿಗೆ ಸಂಘದಲ್ಲಿದೆ ಡೆಪಾಸಿಟ್. ಅದೆಲ್ಲ ನಮ್ಮ ಎಲ್ಲ ಸಂಘದ ನಿಷ್ಠಾವಂತ ಡೈರೆಕ್ಟರ್ಗಳ ಈ ಸರಿ ಆಗ್ತಿರೋದಂತೂ ಯಾರು ಬಹಳ ಭಯದಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಏಳ್ನೂರ ಮೂವತ್ತೆಂಟು ಮೂವತ್ತೆಂಟು ಏಳ್ನೂರ ಮೂವತ್ತೆಂಟು ಕೋಟಿ ಏಳ್ನೂರು ಹ್ಮ್
ಅದರ ಫಲವಾಗಿ ಏಳ್ನೂರ ಮೂವತ್ತೆಂಟು ಕೋಟಿ ಇವತ್ತು ರಿಸರ್ವ್ ಆ ಅಮೌಂಟ್ ಇವತ್ತು ಸಂಘದಲ್ಲಿದೆ.
ಠೇವಣಿ ಇದೆ. ಠೇವಣಿ.
ಇದರಿಂದ ಎಲ್ಲ ಮೂವತ್ತೈದು ಜನ ಡೈರೆಕ್ಟರ್ಗಳಿಗೆ ಮತ್ತು ಈ ಕಮಿಟಿ ಆ ಮನೆ ಕೆಂಚಪ್ಪ ಗೌಡ್ರು ಇರ್ಬೋದು ಮತ್ತು ಕೋನಪ್ಪ ರೆಡ್ಡಿ ಅವರು ಇರ್ಬೋದು. ಕೋನಪ್ಪ ರೆಡ್ಡಿ ಅವರಂತೂ ಎಲ್ಲರನ್ನೂ ನಿಷ್ಠುರರೇ, ಎಲ್ಲರನ್ನೂ ಜಗಳ, ಆ ಬಹಳ ಶಿಸ್ತು. ಒಂದೊಂದ್ಸರಿ ಅದು ಬಹಳ ಕಷ್ಟ ಅನಿಸ್ಬಿಡ್ತದೆ, ಏನಪ್ಪ ಇಷ್ಟೊಂದು ಆ ಶಿಸ್ತು ಬೇಕಾ, ಹಿಂಗಾದ್ರೆ ಹೆಂಗೆ ಸಂಘ ಸಂಸ್ಥೆಗಳು ಅಂತ.
ಸರಿ.
ಆದ್ರೆ ಆ ಮನುಷ್ಯ ನಡ್ಕೊಳ್ಳೋದೇ ಸರಿ ಅನಿಸ್ತದೆ ಒಂದೊಂದ್ಸರಿ. ಹಾಗಾಗಿ ಇದ್ದವರು ಕೂಡ ನಾವು ಕರೆಕ್ಟ್ ಆಗಿರ್ಬೇಕು ಅನ್ನುವಂತ ಭಾವನೆಗಳು ಕೂಡ ಬರ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಕಾರಣ ನಾನು ಹೇಳಿದೆ, ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಿ, ಅದೇ ಮರಿ ಹಾಕೋದಿಲ್ಲ ದುಡ್ಡು.
ಮುನ್ನೂರು ಕೋಟಿ ಅಂದ್ರೆ ಸಾವಿರ ಕೋಟಿ
ಆ ಒಂದು ಮೂರು ಎಕರೆ ಜಮೀನ್ ತೆಗೀರಿ ಬೆಂಗಳೂರು ಸುತ್ತಮುತ್ತ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಅಂತೇಳಿ ಕೆಂಚಪ್ಪಗೌಡರು ಹೇಳಿದೆ. ಅಯ್ಯೋ ಸ್ವಾಮಿ, ಇಪ್ಪತ್ತೆಂಟು ಹಾವಗಳು ಮಾಡಿರ್ತಾರೆ, ಬಹಳ ಕಷ್ಟ, ನಮ್ಗೆ ಭಯ ಆಗ್ತದೆ, ಏನ್ ಮಾಡೋದು ಕೂಡ ಹಾಗೆ ಅಂತ ಬಹಳ ನೊಂದ್ಕೊಳ್ತಾರೆ. ಆ ಮನುಷ್ಯನಿಗೆ ಆ ಮೇಜರ್ ಆಪರೇಷನ್ ಆಗಿದೆ ಈ ಒಂದು ತಿಂಗಳ ಹಿಂದೆ, ಆದ್ರೂ ಬಿಟ್ಟಿಲ್ಲ. ಒಂದು ತಿಂಗಳಿಂದ ಹೆಚ್ಚು ಕಮ್ಮಿ ಒಂದು ಐದಾರು ದಿವಸ ಹಾಸ್ಪಿಟಲ್ ಬಿಟ್ರೆ ಈ ಅಷ್ಟು ದಿವಸ ಒಂದಲ್ಲ ಒಂದು ಉದ್ಘಾಟನೆ, ಶಂಕುಸ್ಥಾಪನೆ, ಇದರಲ್ಲೇ ಪ್ರತಿಭಾ ಪುರಸ್ಕಾರ, ಇದರಲ್ಲೇ ಅವರು ಓಡಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ರಮೇಶ್ ಅವರು ಕೂಡ ಆರೋಗ್ಯ ಮನೆ ಹದಗೆಟ್ಟಿತ್ತು, ಅವರೆಲ್ಲ ಪ್ರಾಣವನ್ನೇ ಒತ್ತೆ ಇಟ್ಟು ಸಮುದಾಯಕ್ಕೋಸ್ಕರ ದುಡಿತಾ ಇದ್ದಾರೆ. ಆದ್ರೆ ಪ್ರಗತಿ ಏನು ಅಂತ ಆ ನೀವು ಒಂದು ಸಮಾಜಕ್ಕೆ ಉಪಯೋಗ ಮಾಡೋದಿಲ್ಲ, ಆ ಎಲ್ಲೋ ಆ ಮೀಟಿಂಗ್ ಮಾಡೋದು ಆಯ್ತು ಇಷ್ಟೇ ಸಮಾಜ ಸೇವೆ ಅಂತ ಹೇಳ್ಬಿಡೋದು, ಎಲ್ಲೋ ಒಂದು ಪ್ರತಿಭಾ ಪುರಸ್ಕಾರ ಮಾಡೋದು ಅಷ್ಟೇ ಅಂತ ಹೇಳ್ಬಿಡೋದು, ಇದು ಆಗ್ಬಾರ್ದು. ನೀವೇನಾದ್ರು ಪ್ರಗತಿ ತೋರಿಸ್ಬೇಕಲ್ಲ, ಸಮಾಜದ ಧ್ವನಿ ಹಾಕಿ, ಸಮಾಜದ ನೆಲೆ ಹಾಕಿ, ನಮ್ಮ ಸಮಾಜಕ್ಕೋಸ್ಕರ ನೀವು ಏನ್ ಮಾಡ್ತಾ ಇದ್ದೀರಾ, ನೀವು ಯಾರಿಗೂ ಕಡಿಮೆ ಮಾಡೋದಿಲ್ಲ. ಎಲ್ಲ ಇಂಜಿನಿಯರಿಂಗ್ ಸೀಟಲ್ಲಿ ಒಂದು ಎರಡು ಎರಡು ಲಕ್ಷ ಬಿಡ್ತೀರಾ? ಎರಡು ಲಕ್ಷ, ಒಂದು ಲಕ್ಷ. ಆ ಮ್ಯಾನೇಜ್ಮೆಂಟ್ ಸೀಟ್ ನಲ್ಲಿ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಆ ಡಿಡಕ್ಷನ್ ಮಾಡ್ತಾರೆ ನಮ್ಮ ಸಮುದಾಯದವರು ಅಂದ್ರೆ. ಈಗ ಯಾವುದೇ ಸಮುದಾಯದವರು ಕೂಡ ಇಪ್ಪತ್ತೈದು ಪರ್ಸೆಂಟ್ ಹಾಸ್ಪಿಟಲ್ ರಿಯಾಯಿತಿ ಮಾಡಿದ್ದಾರೆ. ಆ, ಹಾಗೆ ನಾನು ಹೇಳಿದೆ, ಮೆಡಿಕಲ್ ಕಾಲೇಜು ಯಾರಾದ್ರೂ ನಮ್ಮ ಸಮುದಾಯದವರು ಬಂದು ಬಡತನ ಹೇಳ್ಕೊಂಡ್ರೆ ಅವ್ರಿಗೊಂದು ಐದು ಲಕ್ಷ ಬಿಡಿ, ಒಂದು ಹತ್ತು ಲಕ್ಷ ಬಿಡಿ ಹಾಗೆ ಅಂತ. ಅದ್ರಲ್ಲೆಲ್ಲ ಇವರೆಲ್ಲ ಮಾರ್ವಾಡಿಗಳು, ಒಂದು ಒಂದು ರೂಪಾಯಿ ಕೂಡ ಇವರು ಹಿಂದೆ ಮುಂದೆ ನೋಡೋದಿಲ್ಲ, ಎಲ್ಲಾರು ಒಂದೇ ದಂಡದಲ್ಲಿ ಅದನ್ನೆಲ್ಲ ಕಲೆಕ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಹಾಗಾದ್ರೆ ನೀವು ಯಾಕೆ ಸಮುದಾಯಗಳನ್ನ ಆ, ಈ ಸಂಸ್ಥೆಗಳನ್ನ ಹೆಚ್ಚಿಗೆ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ? ಎಸ್ ಎಂ ಕೃಷ್ಣ ಅವ್ರ ಕೊಡುಗೆ ಆ, ಈ ರಾಷ್ಟ್ರಕ್ಕೂ ಮತ್ತು ನಮ್ಮ ರಾಜ್ಯಕ್ಕೆ ಬಹಳ ಇದೆ. ಅವರ ಹೆಸರು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಿ, ದೇವೇಗೌಡರ.
ಹ್ಮ್.
ಹೆಸರಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿ.
ಎಸ್ ಎಂ
ನಾನು ಆ ಬಾಲಕೃಷ್ಣ ಅವರ ಅಧ್ಯಕ್ಷರಾಗಿದ್ದಾಗ ಅಂತೇಳಿ ಕಾಣ್ತದೆ. ಆ ದೇವೇಗೌಡರ ಈ ರಾಷ್ಟ್ರ ಮಟ್ಟದ ಸೇವೆಯನ್ನು ಗುರುತಿಸಿ, ನಮ್ಮ ನಾಡಿಗೆ ಅವರು ಮಾಡಿರುವಂತಹ ಸೇವೆಯನ್ನು ಗುರುತಿಸಿ ಒಂದು ದೊಡ್ಡ ನಾಗರಿಕ ಸನ್ಮಾನವನ್ನ ಒಂದು ಹತ್ತು ಲಕ್ಷ ಜನ ನಮ್ಮ ಸಮುದಾಯದನ್ನು ಸೇರಿಸಿ ಮಾಡಿ ಅಂತ ಹೇಳಿದ್ರು. ಮಾಡಲಿಲ್ಲ, ಮಾಡಲಿಲ್ಲ. ಯಾವ್ದು ಮಾಡ್ತೀವಿ? ಕೃಷ್ಣ ಅವರು ಹೊರಟೇ ಹೋದ್ರು. ಅವ್ರಿಗೂ ಇಬ್ಬರಿಗೂ ಮಾಡ್ಬೇಕಾಗಿತ್ತು. ಎಸ್ ಎಂ ಕೃಷ್ಣ ಅವರು ಮತ್ತು ದೇವೇಗೌಡರ ಸೇವೆ ಆ ಇವತ್ತು ಆ ಬೆಂಗಳೂರು ಒಂದರಲ್ಲೇ ನಮ್ಗೆ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಇವತ್ತು ರೆವೆನ್ಯೂ ಕಲೆಕ್ಟ್ ಆಗ್ತಾರೆ. ಇದಕ್ಕೆ ಇವರಿಬ್ಬರು ಕೊಡುಗೆ ಇದೆಯಲ್ಲ ಅತ್ಯಂತ ದೊಡ್ಡದು, ಅತ್ಯಂತ ದೊಡ್ಡದು.
ಬಹಳ ಹಿಂದೆನೇ ಹೇಳಿದ್ರು ಅವರು.
ಇವರು I T B T ತಂದವರು, ಇವರು ಫ್ಲೈಓವರ್ಸ್ ತಂದವರು, ಇವರು ಊರನ್ನು ಅಭಿವೃದ್ಧಿ ಮಾಡಿದವರು.
ಹಾ
ಆ ನಾವು ಮೆಟ್ರೋ ಆ ಕುಮಾರಸ್ವಾಮಿ ಅವರನ್ನ, ಸದಾನಂದ ಗೌಡರನ್ನ ಮತ್ತು ಆ ದೇವೇಗೌಡರನ್ನ ಆ ಮತ್ತೆ ಎಸ್ ಎಂ ಕೃಷ್ಣ ಅವರನ್ನ ನಾವು ಬೆಂಗಳೂರಿಗೆ ಯಾವತ್ತೂ ಮರೆಯುವಾಗಿಲ್ಲ. ಈ ನಾಡಿಗೆ ಅವರ ಕೊಡುಗೆ ಬಹಳ ಕೊಡ್ತದೆ. ಅಂತವರ ಹೆಸರಲ್ಲಿ ಅವರ ಹೆಸರನ್ನು ಶಾಶ್ವತಗೊಳಿಸುವಂತ ಕೆಲಸವನ್ನು ಮಾಡಿ ಅಂತ ಹೇಳಿದ್ರೆ ಇವತ್ತು ಮೀಟಿಂಗ್ ಇದೆ ಮಾಡ್ತೀವಲ್ಲ, ಮೀಟಿಂಗೇ ಮಾಡಲಿಲ್ಲ. ಕಳೆದ ಮೀಟಿಂಗ್, ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಾವು ಸ್ವಾಮಿಗಳೆಲ್ಲ ಹೋಗಿದ್ವಿ. ನೀವು ಮೀಟಿಂಗ್ ಮಾಡ್ಕೊಂಡ್ರಪ್ಪ ಅಂತ ಹೇಳಿ ನಾವು ಹೊರಗೆ ಬಂದ್ವಿ. ಆಮೇಲೆ ಕೇಳಿದ್ರೆ ಮೀಟಿಂಗೇ ಆಗಿಲ್ಲ. ಇದೆಂತ ದುರ್ದೈವ. ಮತ್ತೆಲ್ಲ ರಿಸರ್ವ್ ಪೊಲೀಸ್ ಇಟ್ಕೊಂಡು ಎಕ್ಸಿಕ್ಯೂಟಿವ್ ಕಮಿಟಿ ಕರೀತಾ ಇದ್ರು. ಈಗ ಹಂಗೇನಿಲ್ಲ, ಹಂಗೇನಿಲ್ಲ, ಈಗ ವಾತಾವರಣ ತಿಳಿಯಾಗಿದೆ. ಆ ಎಕ್ಸಿಕ್ಯೂಟಿವ್ ಸಂಘದ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಡೀತಾ ಇದೆ ಅಂತ ಹೇಳಿದ್ರ ಯಾವುದು? ಹಾ, ಅದು ಕೂಡ ಕೆಂಚೇಗೌಡರ ಆ ನೇತೃತ್ವದಲ್ಲೇ ಆಗಿತ್ತು. ಸುಮಾರು ಐದಾರು ಲಕ್ಷ ಜನ ಸೇರಿದ್ರು ಬೆಂಗಳೂರು ಅರಮನೆ ಮೈದಾನದಲ್ಲಿ. ಹೌದೌದು. ಆ ಪೂಜ್ಯ ಆ ಭೈರವೈಕ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರಿಗೆ ಗುರುವಂದನೆ ಕಾರ್ಯಕ್ರಮ ಮತ್ತು ಒಕ್ಕಲಿಗರ ಸಮಾವೇಶ, ಬೃಹತ್ ಸಮಾವೇಶ, ಅದು ಕೂಡ ಅವತ್ತಿನ ಅಧ್ಯಕ್ಷ ಕೆಂಚಪ್ಪಗೌಡರು. ಬಹುಶಃ ಕೆಂಚಪ್ಪಗೌಡರು ಬಹಳಷ್ಟು ಪ್ರಗತಿಪರವಾದ ಆ ಚಿಂತನೆಯನ್ನು ಇಟ್ಕೊಂಡು ಸಂಘಕ್ಕೆ ಬಂದಂತವರು.
ಸುರೇಶ್ ಇಟ್ಕೊಂಡು ಮಗನ ಮಗ
ಅದರ ಫಲವಾಗಿ ಇವತ್ತು ಬಹಳಷ್ಟು ಆಸ್ತಿಗಳಾದವು, ಬಹಳಷ್ಟು ಕಟ್ಟಡಗಳಾದವು. ಒಂದೇನಂದ್ರೆ ರೆಡ್ಡಿ ಅವರೇ, ನೀವು ಇವತ್ತು ಹೆಚ್ಚು ಕಮ್ಮಿ ಮುನ್ನೂರಿಂದ ನಾನ್ನೂರು ಕೋಟಿ ಪ್ರಾಜೆಕ್ಟ್ ತಗೊಂಡಿದ್ದೀರ, ಬಹಳ ಸಂತೋಷ. ನೀವು ಯಾರಿಗಾದ್ರೂ ಕೊಡಿ, ನಮ್ಮವ್ರಿಗೆ ಕೊಡಿ. ನಮ್ಮವ್ರಿಗೆ ಎಲಿಜಿಬಿಲಿಟಿ ಇಲ್ವಾ, ಶಕ್ತಿ ಇಲ್ವಾ ನಮ್ಮ? ಅದಲ್ಲ ಅದಲ್ಲ ಕೆಲಸಕ್ಕೆ ಹೇಳ್ತಾ ಇಲ್ಲ ರೆಡ್ಡಿ ಅವರೇ, ಈ ಕಾಂಟ್ರಾಕ್ಟ್ ಎಲ್ಲ ಕೊಡ್ತೀವಲ್ಲ, ಹಾ ಅವ್ರಿಗೆ ಕೊಡಿ.
ಕಾಮಗಾರಿ
ಎಂತೆಂತ ಕಾಂಟ್ರಾಕ್ಟರ್ಸ್, ಸಾವಿರಾರು ಕೋಟಿ ಕಾಂಟ್ರಾಕ್ಟ್ ಮಾಡುವಂತ ಕಾಂಟ್ರಾಕ್ಟರ್ಸ್ ನಮ್ಮಲ್ಲಿದ್ದಾರೆ.
ನಮ್ಮ ಸಮುದಾಯಕ್ಕೆ ಕೊಡಬೇಕು.
ಅವರೇ ಟೆಂಡರ್ ಕರೆದು ಅವ್ರು ಯಾರು ಕಮ್ಮಿ ಆಗ್ತಾರೆ, ಆ ಕಮ್ಮಿ ಆಗಿದ್ದನ್ನು ಕರ್ಕೊಂಡು ಮಾತಾಡಿ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿಸಿ ಕೊಡಿ. ನಮ್ಮ ನಿರ್ಮಾಣ ಸ್ವಾಮಿಗಳು ಇವೆಲ್ಲ ಮೀಟಿಂಗ್ ಮಾಡಿದ್ವಿ. ಆ ಕಟ್ಟಡಗಳ ಮೇಲೆ ಎರಡ್ ಸಾವಿರದ ಇನ್ನೂರು ಮುನ್ನೂರು ವಿಶ್ರಾಮ ಮಾಡಿಸ್ತಾ ಇದ್ದಾರೆ. ಹಿಂದೆಲ್ಲ ಒಂದೊಂದು ಸಾವಿರ ಒಂದೊಂದು ಸಾವಿರ ಜಾಸ್ತಿ, ಈಗೆಲ್ಲ ಕಡಿಮೆ ಮಾಡ್ಕೊಂಡಿದ್ರೆ ರೇಟ್ಸ್ ಈಗ ಕಡಿಮೆ.
ಎಲ್ಲ ಕಡಿಮೆ ಆಗಿದೆ.
ಆಗಿದೆ. ವೆರಿ ಗುಡ್. ಎಷ್ಟು? ಟ್ವೆಂಟಿ ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಮಾಡೋದ್ರಿಂದ ಎಷ್ಟು ಕೋಟಿ ಉಳಿದಿದೆ ಈ ಸಂಘಕ್ಕೆ? ಅರವತ್ತೈದು ಕೋಟಿ. ಅರವತ್ತು ಕೋಟಿ ಈಗ ಉಳಿತಾಯ ಆಗಿದೆ. ನೀವು ಯೋಚನೆ ಮಾಡಿ, ಈ ಸಂಘ ಸರ್ಕಾರದಿಂದ ಬಹಳ ಮುಂದೋಗಿ ಸಂಘವನ್ನು ನಡೆಸ್ತಾ ಇದ್ದಾರೆ. ಆ ಬಹಳ ಕಷ್ಟ. ಇದೊಂದು ದೊಡ್ಡ ವ್ಯವಸ್ಥೆ. ನಿಮ್ಮನ್ನ ಎದುರು ನೋಡ್ತಾ ಇದ್ದಾರೆ, ಬೇರೆ ಸಮುದಾಯಗಳು ಎದುರು ನೋಡ್ತಾ ಇದ್ದಾರೆ, ಬೇರೆ ಸಂಘ ಸಂಸ್ಥೆಗಳು ನಿಮ್ಮನ್ನ ಎದುರು ನೋಡ್ತಾ ಇದ್ದಾರೆ. ನಿಮ್ಮನ್ನ ಮಾದರಿಯಾಗಿ ಇಟ್ಕೊಂಡು ಅವರ ಕಾರ್ಯಯೋಜನೆಗಳನ್ನ, ಕಾರ್ಯಸೂಚಿಗಳನ್ನ ಸಿದ್ಧ ಮಾಡ್ಕೋಬೇಕು ಅಂತ ಕಾಯ್ತಾ ಇದ್ದಾರೆ. ಆ ರೀತಿಯ ಒಂದು ಮಾದರಿ ಕಾರ್ಯಸೂಚಿ, ಮಾದರಿ ಕಾರ್ಯಯೋಜನೆ ನಿಮ್ಗೆ ಆಗ್ಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನೋಡೋಣ. ಏನು ಮುಂದೆ ಏನ್ ನಡೆಸ್ತಾ ಇದ್ರು ನೋಡೋಣ. ಕೆಂಚೇಗೌಡರು ಇರ್ತಾರೋ ಅಥವಾ ಅಡ್ಮಿನಿಸ್ಟ್ರೇಟರ್ ಬರ್ತಾರೋ, ಬೇರೆ ಅಧ್ಯಕ್ಷರು ಬರ್ತಾರೋ ನಮ್ಗೆ ಗೊತ್ತಿಲ್ಲ. ನಾಳೆ ಒಂದು ಠರಾವ್ ಹೊರಡಿಸಿಕೊಟ್ರೆ, ಒಂದು ಎಮರ್ಜೆನ್ಸಿ ಮೀಟಿಂಗ್ ಕರೆದು ಆ ದೇವೇಗೌಡರ ಹೆಸರು ಒಂದು ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿ ಒಂದಷ್ಟು ದುಡ್ಡು ರಿಸರ್ವ್ ಮಾಡಿ. ಏ ರಮೇಶಣ್ಣ, ಒಂದು ಮೀಟಿಂಗ್ ಕರೆಸಿ ಆಮೇಲೆ ಏನಾದ್ರು ರಾಜಕೀಯ ಮಾಡ್ತಾರಪ್ಪ. ಹಾ ನೋಡಿ, ಕೋನಪೇಟೆ ಸ್ವಾರ್ಥಗಳು ನಮ್ದೇ ಬೇರೆ ಕೇಳಿ ಅಂತಾರೆ. ಆ ಆ ದೇವೇ ನೋಡಿ, ಮೆಡಿಕಲ್ ಕಾಲೇಜು ಪ್ರಾರಂಭ ಆಗಿ ಹಿಂದಿನ ಹಿಂದಿನವರೆಗೂ ಕೇವಲ ನೂರೈವತ್ತು ಸೀಟೇ ಇದೆ. ಆ ಕೋನಪೇಟೆಯವರು ಮತ್ತು
ಕಾಲೇಜ್ ಇದೆ ಮೆಡಿಕಲ್
ಆ ಕೆಂಚ ಕೆಂಚಪ್ಪಗೌಡರು ಆ
ಎಲ್ಲಿ?
ದೇವೇಗೌಡರದು ಕಿಮ್ಸ್ ಮೆಡಿಕಲ್ ಕಾಲೇಜ್ ಇದೆ
ಇವರೆಲ್ಲರ ಪರಿಶ್ರಮದಿಂದ ದೇವೇಗೌಡರ
ದೇವೇಗೌಡರ
ಹಾಂ, ದೇವೇಗೌಡ ಅಲ್ಲ, ಸಂಘದಿಂದ
ಆಶೀರ್ವಾದದಿಂದ ಸ್ವತಃ ಪಾಪ ವೀಲ್ ಚೇರ್ ಹೋಗಿ ಅವರು ಮೆಡಿಕಲ್
ಕಿಮ್ಸು
ಕಿಮ್ಸ್ ಆಸ್ಪತ್ರೆ,
ಎಜುಕೇಶನ್ ಮಿನಿಸ್ಟರ್ ಹತ್ರ ಕುಂತು ಆ ಸಂಘಕ್ಕೆ ಒಂದು ನೂರು ಸೀಟ್ ಹೆಚ್ಚಿಗೆ ಕೊಡಿ, ಇನ್ನೊಂದು ಮೂವತ್ತರಿಂದ ಮೂವತ್ತೈದು ಸೀಟ್ ಪಿ ಜಿ ಸೀಟ್ ಕೊಡಿ ಆಗಿ ಅಂತ ಕೇಳಲಾಗಿ ಇವತ್ತು ಸಂಘಕ್ಕೆ ಇನ್ನೂರೈವತ್ತು ಮೆಡಿಕಲ್ ಸೀಟ್ ಆಗಿದೆ.
ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಅಂತ ಅದು ಇದೆ ಆಸ್ಪತ್ರೆ ಕಿಮ್ಸ್. ಇನ್ನೊಂದು ಮಾಡಿ ಅಂತ ಇವ್ರದ್ದು. ನಾಳೆ ಸಭೆ ಮಾಡಿ, ಸಭೆದಲ್ಲಿ ಮಾಡಿ ಅದು ಮಾಡಿ ಅಂತ.
ಆದೇಶ ಹೊರಡ್ಸೋಣ,
ಅದೊಂದು ಇಲ್ಲದೆ ನೂರು ಕೋಟಿ ಬರ್ತದೆ
ಹಾಂ,
ಆದೇಶ ಹೊರಡಿಸಿ.
ನಿಮಗೆ.
ಎಲ್ಲ ಹೊರಡಿಸಿರ್ತೇನೆ, ಆದೇಶ ಹೊರಡಿಸಿ ಸಭೆ ಮಾಡಿ ಮೆಡಿಕಲ್ ಹೆಸರು ಮಾಡಿ ಅಂತ, ದೇವೇಗೌಡರ ಹೆಸರು ಘೋಷಣೆ ಮಾಡಿ ಅಂತ.
ಹೌದು, ಹಾ ಐದು ವರ್ಷ ಆದ್ಮೇಲೆ ಹೆಚ್ಚು ಕಮ್ಮಿ ಒಂದು ನೂರು ಕೋಟಿಗೆ ಹೋಗ್ತೀರಾ, ನೂರು ಕೋಟಿ ಆದಾಯ ವರ್ಷಕ್ಕೆ.
ಹಣ ಮೀಸಲಿಟ್ಟು
ಅದರಿಂದ ದೊಡ್ಡ ಸಾಧನೆ.
ನಾಳೆ ಹಣ ಇದೆಯಲ್ಲ ಆಲ್ರೆಡಿ ಏಳ್ನೂರ
ಇವರೆಲ್ಲ ಬಹಳ ಕಷ್ಟ,
ಅಲ್ಲ, ಇದಕ್ಕಂತ
ಕೋಟಿ.
ಬಹಳ ಇಕ್ಕಟ್ಟಿನಲ್ಲಿ, ಬಹಳ ಸಂದಿಗ್ಧ ಪರಿಸ್ಥಿತಿನಲ್ಲಿ ಆ ಇವರು ಕೆಲಸ ಮಾಡ್ತಾ ಇದ್ದಾರೆ.
ಮೀಸಲಿಟ್ಟು
ಅದಾಗಬಾರ್ದು. ಏನಾದ್ರು ಒಬ್ಬ ಆಯ್ಕೆ ಮಾಡಿದ್ರೆ ಒಂದು ವರ್ಷ ಎರಡು ವರ್ಷ ಅವ್ರನ್ನ ಫ್ರೀಯಾಗಿ ಬಿಟ್ಟು ಏನ್ ಕೆಲಸ ಮಾಡ್ತಾರೆ ಮಾಡ್ರಪ್ಪ ಅಂತ ಹೇಳುವಂತ ಪರಿಪಾಠವನ್ನು ಇಟ್ಕೊಳ್ಬೇಕು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಕೆಲಸದಲ್ಲಿ ಸಂಘಕ್ಕೆ ಬಂದಾಗ ಡಾಕ್ಟ್ರೆ, ನಾನು ಇವತ್ತು ಪೊಲಿಟಿಕಲ್ ಟ್ರೈನಿಂಗ್ ಕಾಲೇಜ್ ಮಾಡಿ ನಂಬರ್ ಒನ್ ಆಗ್ಬಿಡ್ತಾರೆ. ಅದು ಟ್ಯೂಟರ್ಗಳಾಗಲಿ ನೀವೇ ಆಗ್ಬೇಕು. ನಮ್ಮ ಸಂಘ ಡೈರೆಕ್ಟರ್ಗಳನ್ನೇ ಈ ರಾಜಕೀಯ ಕೆಲಸವನ್ನು ಗುರುಗಳಾಗ್ಬೇಕು. ಇವ್ರಿಗೆಲ್ಲ ಒಳ್ಳೆ ಟ್ಯೂಟರ್ಸ್ ಎಲ್ಲೂ ತರಲಾರ. ಅಷ್ಟು ದೊಡ್ಡ ರಾಜಕೀಯ ಮಾಡ್ತಾರೆ ಆ ಸಂಘದಲ್ಲಿ ಸೇರ್ಕೊಂಡು. ಇದು ಅತ್ಯಂತ ನೋವಿನ ಸಂಗತಿ. ಯಾರಾದ್ರೂ ಅಭಿವೃದ್ಧಿ ಮಾಡ್ತಾರೆ, ಯಾರಾದ್ರೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಬೆಂತಟ್ಟುವಂಥದ್ದು ಆಗ್ಬೇಕು. ಆ ಕೆಲಸವನ್ನು ಸಂಘ ಮುಂದೆ ಮಾಡ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಗಂತೂ ಬಹಳ ಸಂತೋಷ ಆಯಿತು. ಇವತ್ತು I R S, I F S, I A S ಮಾಡಿರುವಂತಹ ಸಾಧಕರಿಗೆ ಸನ್ಮಾನ ಮಾಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಆ ಇವೆಲ್ಲ ಬೇಕಾದಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡಿರುವಂತ ಮಹನೀಯರನ್ನ ಕರೆಸಿ ಆ ಲಕ್ಷ್ಮೀನಾರಾಯಣ ಅವರು, ಡೆಕ್ಕನ್ ಇವರು, ಬಹಳ ದೊಡ್ಡ ದೊಡ್ಡ ನಮ್ಮ ಲಕ್ಷ್ಮಣಗೌಡ ಎಲ್ಲರನ್ನು ಕರೆಸಿ ಇವತ್ತು ಸನ್ಮಾನ ಮಾಡುವಂತ ಆ ಕೆಲಸ ಮಾಡಿದ್ರು. ಅವರೆಲ್ಲ ನೂರಾರು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಸಂಸ್ಥೆಗಳನ್ನ ಮಾಡಿದ್ದಾರೆ. ಆ ಹಾಗೆಯೇ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಆ ಇವರೆಲ್ಲ ಬಂದು ಮೆಡಿಕಲ್ ಸೀಟ್ ತಗೊಂಡ್ರವರು, ಆ ಇಡೀ ರಾಷ್ಟ್ರಕ್ಕೆ ಆ ಎರಡ್ ಸಾವಿರ ರ್ಯಾಂಕಿಂಗ್ ಇರುವಂತ ಹುಡುಗ, ಹೀಗೆ ಎಲ್ಲ ಅದರಲ್ಲೂ ಕೋಲಾರದಲ್ಲಿ ನಮಗೆ ನೀರಿಲ್ಲದೆ ಇರೋದು ಒಂದು ರೀತಿ ವರ ಆಗುತ್ತೆ, ಹೊರೆ ಹಾಕಿದ್ರೆ ವರ ಆಗುತ್ತೆ.
ಯಾರು ಎರಡು ನಂಬರ್ಗೂ ಮಾಡಿದೆ, ಯಾವ ನಂಬರಿಗೆ ಮಾಡಿದ್ರೆ ಈ ನಂಬರ್. ನಿಮ್ದು ಎರಡು ನಂಬರ್ ಇಲ್ವಾ?
ನಾವೇನಾದ್ರೂ ಮಾಡಿ ಸಾಧನೆ ಮಾಡಬೇಕು, ನಾವು ಓದ್ಬೇಕು, ನಮಗೆ ಓದಿಲ್ಲ ಅಂತ ಹೇಳಿದ್ರೆ ನಮಗೆ ಬೇರೆ ದಾರಿನೇ ಇಲ್ಲ ಅನ್ನುವಂತ ಮಟ್ಟಿಗೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಆ ಬಹಳ ಪ್ರತಿಭೆಯನ್ನು ಮೆರೆದು ಇವತ್ತು ರಾಷ್ಟ್ರಕ್ಕೆ ಹೆಸರು ತರುವಂತ ಕೆಲಸ.
ಹಲೋ ಹಲೋ ನೆಟ್ವರ್ಕ್ ಬರಲ್ಲ. ಹಲೋ
ಪ್ರತಿ ವರ್ಷ ಮೂರರಿಂದ ನಾಲ್ಕು, ಐದು, ಆರು ಈ ಜಿಲ್ಲೆಯಲ್ಲಿ ಆ ಯು ಪಿ ಎಸ್ ನಲ್ಲಿ ತೇರ್ಗಡೆಯಾದಂತ ಮಕ್ಕಳು ನಮಗೆ ಕಾಣಿಸುತ್ತಾರೆ.
ಹಲೋ,
ಆ ಅಷ್ಟು ಪ್ರತಿಭೆ ಆ ಇರುವಂತವ್ರು. ಆಮೇಲೆ ಸಿಲ್ಕು, ಮಿಲ್ಕು, ತರಕಾರಿ, ಹಣ್ಣು ಇವೆಲ್ಲವೂ ಕೂಡ ಉತ್ಕೃಷ್ಟವಾದ ಆ ಕ್ವಾಲಿಟಿನಲ್ಲಿ, ಎಕ್ಸ್ಪೋರ್ಟ್ ಕ್ವಾಲಿಟಿನಲ್ಲಿ ಬೆಳೆಯುವಂತ ರೈತರು ಇವತ್ತು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವು ನೋಡಲಿಕ್ಕೆ ಸಿಗ್ತೇವೆ. ಇವರಿಗೆಲ್ಲ ನಾವೆಲ್ಲ ಇಸ್ರೇಲ್ ಹೋಗಿ ಏನು ನೋಡ್ಬೇಕಾಗಿಲ್ಲ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ರೈತರು ನಾವು ನೋಡ್ಬಿಟ್ರೆ ಆ ಇಸ್ರೇಲ್ ಕೂಡ ಇವ್ರು ನೋಡಕ್ಕೆ ಕಲ್ತಿರ್ಬೋದು ಅನ್ನೋ ರೀತಿಯಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಹುಡುಕಿ ಅಷ್ಟು ಉತ್ಕೃಷ್ಟವಾದ ಹಣ್ಣು ತರಕಾರಿಗಳನ್ನ ನಮ್ಮ ಜನ ಆ ಬೆಳೀತಾರೆ. ಆ ತರದ ಶ್ರೇಷ್ಠ ರೈತರು ಆ ಈ ಜಿಲ್ಲೆಯಲ್ಲಿದ್ದಾರೆ. ಅಂತವ್ರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡುವಂಥದ್ದು.
ನಿಂದೆ ಆಗಿದ್ದು ಹ್ಮ್ ನಿಂದೇನೆ ಹ್ಮ್
ಆ ಮಗು ಇವತ್ತು ಆ ಇಡೀ ವರ್ಲ್ಡ್ಗೆ ಆ ಲೆಕ್ಕದಲ್ಲಿ ಆ ನಂಬರ್ ಒಂದು, ನಂಬರ್ ಎರಡರಲ್ಲಿ ಇದೆ ಮಗು. ಆ ಇನ್ನೊಂದು ಮೂವತ್ತೇಳನೇದಿದೆ ಚೆಸ್ ಅಲ್ಲಿ.
ಮೊನ್ನೆ
ಆ ಮಗು ಇವಾಗ ಸಾವಿರದ ಏಳ್ನೂರು ಎಂಟುನೂರನೇ ಆ ಲೀಸ್ಟ್ ಅಲ್ಲಿ ಇದ್ದಾನೆ ಹಾಗೆ ಅಂತ ಅವ್ರ ತಂದೆ ಹೇಳ್ತಾರೆ. ಆ ನಾನು ಕೇಳಿದ್ರೆ ನೀವೇನ್ ಮಾಡ್ತೀರಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು? ಅವರು ವ್ಯಾಪಾರಸ್ಥರು. ಅವ್ರ ತಾಯಿ ಆ ಪಾಠ ಮಾಡಿ ಆ ಮಕ್ಕಳು ಎಲ್ಲೇನು ಟ್ಯೂಷನ್ಗೆ ಕಳಿಸಿಲ್ಲ, ಸ್ಕೂಲಿಗೆ ಕಳಿಸೋದು ಬಿಟ್ರೆ ಅವ್ರನ್ನ ಈ ಮಟ್ಟಕ್ಕೆ ಆ ಹತ್ತು ಹನ್ನೆರಡು ವರ್ಷ ಏಳು ಎಂಟು ವರ್ಷದ ಮಕ್ಕಳನ್ನ ತಯಾರು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಎಷ್ಟು ಪ್ರತಿಭಾವಂತರು. ಹಾಗಾಗಿ ತಂದೆ ತಾಯಿಗಳಿಗೆ ಮಕ್ಕಳ ಮೇಲಿರುವಂತಹ ಆಸಕ್ತಿ ಎಷ್ಟು, ಇದನ್ನ ಮಕ್ಕಳು ಅರ್ಥ ಮಾಡ್ಕೊಳ್ಬೇಕು. ಇವೆಲ್ಲ ಯಂತ್ರ ಮಾನವರಾಗ್ತಾ ಇಲ್ಲ. ನೀವೇನು ದೊಡ್ಡ ಸಾಧನೆ ಮಾಡ್ಬೇಕಾದಿಲ್ಲ. ನಿಮ್ಗಿನ್ನ ಫಾಸ್ಟ್ ಆಗಿ ಏ ಸುಮ್ಮನೆ ಎಂಟ್ರಿ ಮಾಡಿದ್ರೆ ಸೆಕೆಂಡ್ಸ್ ಸೆಕೆಂಡ್ಸ್ ಅಲ್ಲಿ ಉತ್ತರ ಬಂದ್ಬಿಡ್ತದೆ. ನಿಮ್ಗಿನ್ನ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಉತ್ತರ ಕೊಟ್ಬಿಡ್ತಾರೆ. ಅದರಿಂದ ನೀವು ಭಾವನೆಗಳನ್ನ ಮೆರಿಬೇಕು, ಭಾವನೆಗಳನ್ನ ಮೆರಿಬೇಕು. ಆ ಭಾವನೆಗಳಿದ್ರೆ ಬಹಳ ಕಷ್ಟ ಆಗ್ತದೆ. ನೀವೇ ನೋವನ್ನು ಅನುಭವಿಸ್ತೀರ. ನಿಮ್ಮ ತಂದೆ ತಾಯಿಗಳ ತ್ಯಾಗ, ಪ್ರೀತಿ ನಿಮ್ಗೆ ಅರ್ಥ ಆಗ್ಬೇಕು. ಈ ದೇಶದ ಹಿರಿಯರು ನೀವು ಎತ್ತಿಡಿಬೇಕು, ಈ ಪರಂಪರೆಯನ್ನು ಎತ್ತಿಡಿಬೇಕು.
ಯಾರು ಅಣ್ಣ
ಆ ತರದ ಮಕ್ಕಳು, ಸಂಸ್ಕಾರವಂತ ಮಕ್ಕಳು ಮತ್ತು ಪ್ರಜೆಗಳು ನೀವು ಆದ್ರೆ ಅವಾಗ ಈ ಸಂಘ ಮಾಡಿದಂತ ಈ ಪ್ರತಿಭಾ ಪುರಸ್ಕಾರಕ್ಕೆ ನಿಜವಾದ ಅರ್ಥ ಬರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮ್ಮ ಕೋನಪ್ಪ ರೆಡ್ಡಿ ಅವರು ಈ ತರ ಹೇಳಿದ್ರು ಜಾತಿ ಗಣತಿ ಅಂತೇಳಿ.
ಆನ್ಲೈನಲ್ಲಿ ಬರೆಯಬೇಕು.
ನಮ್ಗೆ ಇರೋದೇ ಬಹಳ ಕಮ್ಮಿ, ನಾಲ್ಕು ಪರ್ಸೆಂಟ್ ಇದೆ.
ಯಾವ ಟೈಪ್ ಮಾಡ್ಕೊಂಡಿದ್ದೀನಿ ನಾನು.
ನಾವು ಹದಿನಾರು ಹದಿನೇಳು ಪರ್ಸೆಂಟ್ ಇದೀವಿ ಜನಸಂಖ್ಯೆ ಅಂತ ನಾವು ಹೇಳ್ಕೊಂಡು ತಿರುಗ್ತಾ ಇದ್ದೀವಿ. ನಾಲ್ಕು ಪರ್ಸೆಂಟ್ ಏನಾಗ್ತದೆ? ಆ ನಾಲ್ಕು ಪರ್ಸೆಂಟ್ ಅಲ್ಲೂ ಕೂಡ ನಾವು ಈ ಉಳಿದಂತ ಅಷ್ಟೂ ಸಮುದಾಯದ ಜೊತೆ ನಾವು ಆ ನಾಲ್ಕು ಪರ್ಸೆಂಟ್ ಹಂಚ್ಕೋಬೇಕು. ಬಹಳ ದೊಡ್ಡ ಅನ್ಯಾಯ ನಮಗೆ. ಆ ಇನ್ನು ಎಲ್ಲವರೆಗೂ ಕೂಡ ಸರ್ಕಾರ ಕಾರ್ಯಕ್ರಮಗಳು ಮಾಡ್ತಾ ಇದೆ. ಹದಿನಾರು ಹದಿನೇಳು ಪರ್ಸೆಂಟ್ ಅಂತ ಈ ಒಕ್ಕಲಿಗ ಸಮುದಾಯಕ್ಕೆ ಏನ್ ಕಾರ್ಯಕ್ರಮಗಳನ್ನ ಮತ್ತು ಯೋಜನೆಗಳನ್ನು ನೀವು ಘೋಷಿಸಿದಿರಿ ಅಂತ ಹೇಳಿದ್ರೆ ಯಾವುದೇ ಸರ್ಕಾರ ಆಗಿರ್ಬೋದು ಸೊನ್ನೆ, ಒಂದೇ ಒಂದು ಸಣ್ಣ ಯೋಜನೆ ಈ ಸಮುದಾಯಕ್ಕಾಗಿ ನೀವು ಘೋಷಣೆ ಮಾಡಲಿಲ್ಲ. ಹಾಗಾಗಿ ನಾವು ಹೇಳುವಂಥದ್ದು ಇದು ಬೇಕಿರಲಿಲ್ಲ, ಮತ್ತೆ ಮರುಜಾತಿ ಗಣತಿ ಇದು ಬೇಕಿರಲಿಲ್ಲ. ಆದ್ರೂ ಕೂಡ ಸರ್ಕಾರ ಆದೇಶ ಮಾಡಿತು. ಸರ್ಕಾರದ ಆದೇಶವನ್ನು ನಾವು ಯಾರು ಧಿಕ್ಕಾರ ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಅದನ್ನ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೇವೆ ಮತ್ತು ಅದೆಲ್ಲರೂ ಕೂಡ ನಾವು ಬಹಳ ಪ್ರೀತಿಯಿಂದ ನಾವು ಅದನ್ನ ಪಾಲ್ಗೊಂಡಿದ್ದೇವೆ. ಆದ್ರೆ ಒಂದು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ, ಈ ಸಮುದಾಯಕ್ಕೆ ಈ ಒಂದು ವರದಿಯಿಂದ ಮತ್ತೇನಾದ್ರೂ ಅನ್ಯಾಯ ಆಗುವಂತದ್ದಾದ್ರೆ ಸಮುದಾಯ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅದರಿಂದ ಬಹಳ ಎಚ್ಚರಿಕೆಯಿಂದ, ಯಾಕಂದ್ರೆ ಅವ್ರಿಗೆ ಮನಸ್ಸಿಗೆ ಬಂದಾಗೆ ಈ ಸರ್ಕಾರದ ಮಾತ್ರ ನಾನು ಹೇಳ್ತಾ ಇಲ್ಲ, ಸರ್ಕಾರದ ಮಾತ್ರ ಏನು ಸ್ವಾಯತ್ತ ಸಂಸ್ಥೆ ಯಾವುದು ಇಂಡಿಪೆಂಡೆಂಟ್ ಬಾಡಿ, ಆ ಹಿಂದುಳಿದ ವರ್ಗಗಳ ಆಯೋಗ, ಆ ಸ್ವಾಯತ್ತ ಸಂಸ್ಥೆ ಎಲ್ಲೂ ಕೂಡ ಎಡವಬಾರದು, ಯಾವ ಸಮುದಾಯಗಳು ಕೂಡ ಅನ್ಯಾಯ ಆಗದಂತೆ ನೋಡಿಕೊಳ್ಳುವಂತ ಒಂದು ಗುರುತರ ಜವಾಬ್ದಾರಿ ಇವತ್ತು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕಿದೆ. ಅದರಿಂದ ನಿಮ್ಗಾಗಲೇ ಬಹಳ ಹೇಳಿದ್ದೀರಿ, ರಾತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀರಾ, ಅರ್ಜೆಂಟ್ ವರದಿ ಕೊಟ್ಕೊಡ್ಬೇಕು ಸರ್ಕಾರಕ್ಕೆ, ಅದನ್ನ ಅಂಗೀಕಾರ ಮಾಡ್ಕೊಡ್ಬೇಕು. ಯಾಕೆ ಇಷ್ಟ ಆತರ? ಯಾಕೆ ಇಷ್ಟ ಆತರ? ಅದರಲ್ಲಿ ಏನಾದ್ರು ಕೊಡಿ, ನಮ್ದೇ ಅಡ್ಡಿ ಇಲ್ಲ. ಸರ್ಕಾರ ಅತ್ಯಂತ ವಿವೇಚನಾ ಸಹಿತವಾಗಿ ಎಲ್ಲ ರೀತಿಯಿಂದ ಕೂಡ ಯೋಚನೆ ಮಾಡಿ ಎಲ್ಲ ವರ್ಗಗಳಿಗೂ ಕೂಡ ಇವತ್ತು ಮೈಕ್ರೋ ಮೈನಾರಿಟಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಸಂಖ್ಯೆಯಲ್ಲಿರುವಂತಹ ಜನಗಳನ್ನ ಯಾರು ಗುರುತಿಸುವಂತವ್ರು, ಧ್ವನಿ ಇರುವಂತಹ ಅಲೆಮಾರಿ ಸಮುದಾಯಗಳನ್ನ ಯಾರು ಗುರುತಿಸುವಂತವ್ರು, ಅದರಿಂದ ಅಂತಹ ಸಮುದಾಯಗಳು ಕೂಡ ನ್ಯಾಯ ಒದಗಿಸಬೇಕಾಗ್ತದೆ. ಯಾವ ಸಂಖ್ಯೆಯಲ್ಲಿ ಬಲಿಷ್ಠ ವರ್ಗಗಳು ಅಷ್ಟೇ ನೋಡಿ ನಾನು ನಿಮಗೆ ಮೀಸಲಾತಿ ನೀಡುವಂಥದ್ದಲ್ಲ. ಇವತ್ತು ಹಂಗ ನೋಡಿದ್ರೆ ಇವತ್ತು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ನಾವು ಬಿಲೋ ಪಾವರ್ಟಿ ಕೆಳಗಿರುವಂತ ಆ ಸಮುದಾಯಗಳು ನಾವಿದ್ದೀವಿ. ಅದರಿಂದ ನಮ್ಗೆ ಕಾರ್ಯಕ್ರಮ ಕೊಟ್ರಿ, ನಮ್ಗೆ ಯಾವ ಮೀಸಲಾತಿ ಕೊಟ್ರಿ, ನಾವು ಯಾವ ರೀತಿ ಹೊಡೆದಾಡಬೇಕಾಗಿದೆ. ಅದರಿಂದ ಈಗ ಮೀಸಲಾತಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅಥವಾ ಸಮುದಾಯಕ್ಕೆ ಮೀಸಲಾತಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವು ಯಾರು ಕೂಡ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅದರಿಂದ ಸರ್ಕಾರ ಆ ಬಹಳ ದೊಡ್ಡದನ್ನ ಮೆರೆಯಬೇಕಾಗ್ತದೆ, ಬಹಳ ಜವಾಬ್ದಾರಿಯನ್ನ ಮೆರೆಯಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಶಂಕರಪ್ಪನವರ ನೇತೃತ್ವದಲ್ಲಿ ಬಹಳ ದೊಡ್ಡ ಕೆಲಸ ನಡೀತಾ ಇದೆ. ಆ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಆ, ಇಲ್ಲಿ ವೇದಿಕೆ ಮೇಲಿರೋರು, ಬಂದು ಹೋದವರು ಎಲ್ಲರೂ ಇಲ್ಲಿ ವಿಶೇಷ ಸಹಕಾರ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಅದೇ ಯಾವಾಗ ಶುರು ಮಾಡೋದು ಅನ್ಕೊಂಡಿದ್ದೀನಿ ಸರ್ ಪ್ರಾಜೆಕ್ಟ್. ಹಾ ಹಾ ಸಂಘದವರು ರೆಡ್ಡಿಯವರೇ, ನೀವು ಒಂದು ಐವತ್ತು ಲಕ್ಷ ಒಂದು ಕೋಟಿ ಕೊಡಿ ನೋಡಿ. ಹಾ ಅಲ್ಲ, ಇಡೀ ಇವು ಸಬ್ಜೆಕ್ಟ್ ಇಡೀ ಏನ್ ಮಾಡಿ ಮೂರು ಜನ ಡೈರೆಕ್ಟರ್ಗಳು ಐವತ್ತು ಲಕ್ಷ ನೀವು ಚಪ್ಪಾಳೆ ಹೊಡೆದು ಒಂದು ಕೋಟಿ ಯಾವ್ದು ಒಳ್ಳೇದು. ಐವತ್ತು ಲಕ್ಷ ಕೊಡ್ತೀರಾ? ಆ ಮೀಟಿಂಗ್ ಅಲ್ಲಿ ಇಟ್ಟು ಆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಕೆಂಚಪ್ಪಗೌಡರು. ಅದು ಬಹಳ ಒಳ್ಳೇದಾಗ್ತದೆ.
ಅವ್ರು ಹೇಳ್ತಾರೆ, ಈ ಸುಮ್ಮನೆ ಸುಮ್ಮನೆ ಹೇಳ್ಬೇಡ ಅಂತ ಕೊಟ್ಬಿಡ್ತಾರೆ ಹೋಗಿ ಸಣ್ಣದಾಗಿ ಹಂಗೆ.
ಶಂಕರಪ್ಪನವರು ಬಹಳ ಮುಂದಾಲೋಚನೆ ಮಾಡಿ ಬಹಳ ದೊಡ್ಡ ಕಾಂಪ್ಲೆಕ್ಸ್ ಅನ್ನ, ಮಾಲು ಕಾಂಪ್ಲೆಕ್ಸ್ ಎಲ್ಲ ಬರ್ತದೆ. ಆ ಅಲ್ವಾ ಶಂಕರಪ್ಪನವರೇ?
ಹ್ಮ್
ಬಹಳ ಚೆನ್ನಾಗಿ ಬರ್ತಾ ಇದೆ ಕಟ್ಟಡ.
ಇಲ್ಲೇ ಬಂದಿಲ್ಲ ದುಡ್ಡಿದೆಯೋ
ಅದು ಬಹಳ ಡಿಲೇ ಆಗುತ್ತೆ. ಈಗಾಗಲೇ ಮೂರು ವರ್ಷ ಆಯ್ತು ನಾವು ಈಗ ಪಾಸ್ ಆಗ್ತಾ
ಐವತ್ತು ಲಕ್ಷ ಏನಕ್ಕೆ?
ಮೊಟ್ಟೆ ಕಟ್ತಾರಲ್ಲ, ಅದೇನೋ ಇದು ಕಾಂಪ್ಲೆಕ್ಸ್
ಇದೆ. ಆ ಅದರಿಂದ ದಯಮಾಡಿ
ಹಾಂ ಹಾಂ ಕಾಂಪ್ಲೆಕ್ಸ್
ಕಟ್ತಿದಾರಲ್ಲ.
ಆ ಶಂಕರಪ್ಪನವರು ಅವರ ತಂಡ ಯಾರೇ ನಿಮ್ಮ ಮನೆ ಬಾಗಿಲಿಗೆ ಬಂದ್ರು ಕೂಡ ನಿಮ್ಮ ಕೈಯಲ್ಲಿರೋದನ್ನ
ಬೆಳಗ್ಗೆ.
ಇಲ್ಲ, ನಮ್ಮ
ಅವರಿಗೆ ನೀವು ಕೊಡಬೇಕು.
ಹಾಂ,
ಇಲ್ಲ, ನಿಮ್ಮ ಆಸ್ತಿ, ನಿಮ್ಮ ಆಸ್ತಿ ಉಳಿಸ್ಕೊಳ್ಳುವಂತ ಮತ್ತು ಬೆಳೆಸುವಂತ ಗುರುತರ ಜವಾಬ್ದಾರಿ ನಿಮ್ಮೆಲ್ಲರದ್ದು ಆಗಿದೆ, ನಮ್ಮೆಲ್ಲರದ್ದು ಆಗಿದೆ ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆದಷ್ಟು ಬೇಗ ಒಂದು ಎರಡು ವರ್ಷ, ಒಂದೊಂದು ವರ್ಷ ಅದನ್ನ ಉದ್ಘಾಟನೆ ಮಾಡಿಸುವಂತ ಶಂಕರಪ್ಪನವರ ಅಧ್ಯಕ್ಷರಾಗಿದ್ದಾಗಲೇ ಅದು ಉದ್ಘಾಟನೆ ಆಗ್ಬೇಕು, ಅವರೇ ಅಡಿಗಲ್ ಹಾಕಿರೋರು, ಅವರೇ ಉದ್ಘಾಟನೆ ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಆ ಹೇಳ್ತಾ, ಮತ್ತೊಮ್ಮೆ ಸಂಘದವರು ಆ ಅನೇಕ ನ್ಯೂನತೆಗಳು, ಒಳ್ಳೆಯದ್ರ ಜೊತೆಗೆ
ಕಲಾಮಂದಿರ ಹತ್ರ, ರಂಗಮಂದಿರ ಹತ್ರ ಮುಂದೆ ಇದೆಯಲ್ಲ ಅದು ವಾಣ- ವಾಣಿಜ್ಯ ಸಂಕೀರ್ಣ. ಬಿಲ್ಡಿಂಗ್. ಸಂಘದಿಂದ, ರಾಜ್ಯ ಸಂಘದಿಂದ.
ಒಬ್ಬರದೇ ಭಾಷಣ.
ಬಹಳ ನ್ಯೂನತೆಗಳನ್ನ ಎದ್ದು ಕಾಣುವ ಹಾಗೆ ಮಾಡ್ತಾ ಇದ್ದಾರೆ.
ಸಾಕು.
ಅದನ್ನ ಕಡಿಮೆ ಮಾಡಿ, ಗುಂಪುಗಾರಿಕೆ ಕಡಿಮೆ ಮಾಡಿ. ಏನ್ ಇಬ್ರು ಇನ್ನೊಂದು ಇನ್ನೊಂದಾಗಿ ಎಂಟು ತಿಂಗಳಾಗಿಲ್ಲ, ಆಗ್ಲೇ ಹತ್ತು ತಿಂಗಳಾಗಿಲ್ಲ, ಮತ್ತೆ ಇನ್ನೊಂದು ಅವಿಶ್ವಾಸ, ಮತ್ತೆ ಅವ್ರು ಆಗಿಲ್ಲ ಅಂತ ಮತ್ತೆ ಕೆಂಚಪ್ಪಗೌಡರು ಇನ್ನೊಂದು ಅವಿಶ್ವಾಸ, ಇದು ಒಂಥರ ನಗೆಗಾಟಕ್ಕೆ ಈಡಾಗ್ತದೆ. ಆಮೇಲೆ ಇದನ್ನೇನಾದ್ರೂ ಗಮನಿಸಿ ಸರ್ಕಾರ ಮತ್ತೇನಾದ್ರೂ ಆಡಳಿತಾಧಿಕಾರಿಗಳನ್ನ ಹಾಕ್ತೀವಿ ಅಂತ ಹೇಳಿದ್ರೆ ನಿಜಕ್ಕೂ ಅದನ್ನ ಸಮುದಾಯ ಒಪ್ಪೋದಿಲ್ಲ, ಮತ್ತೆ ಅದು ಅವಮಾನ ಅಂತ ನಾವು ಆ, ಭಾವಿಸ್ಬೇಕಾಗ್ತದೆ. ಅದರಿಂದ ಆ ತರದ ವಾತಾವರಣವನ್ನ ಯಾರು ಕೂಡ ನಿರ್ಮಾಣ ಮಾಡಿಕೊಳ್ಬಾರ್ದು ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಆ ಮತ್ತು ದೊಡ್ಡ ದೊಡ್ಡ ಆ, ಸಾಧನೆ ಮಾಡುವಂತ ಆ, ಬಹಳ ದೊಡ್ಡ ಆ, ಸಾಧಕರಿಗೆ ಮತ್ತೊಮ್ಮೆ ನಾನು ನಿಮ್ಮ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ತಿಳಿಸ್ತಾ, ನಮ್ಮೆಲ್ಲರ ಜೀವನದಲ್ಲಿ ಭಗವಂತ ಆರೋಗ್ಯಪೂರ್ಣ ಬದುಕನ್ನ, ಸುಖ ಸಮೃದ್ಧಿಯನ್ನ ಕರುಣಿಸಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.